ಈ ಟೆಕ್ನಾಲಜಿ ಡಿಜಿಟಲಲ್ಲೇ ನಾವು ನಮ್ಮ ದಿನದ ಬಹುತೇಕ ಸಮಯನ ಕಳೆಯೋದ್ರಿಂದ ಅದರಿಂದ ಆಚೆ ಹೇಗೆ ಬರೋದು ಅಂತ ಹುಡುಕ್ತಾ ಇರ್ತೀವಿ. ಅದು ಎಲ್ಲರಿಗೂ ಈಗ ಅಪ್ಲೈ ಆಗುತ್ತೆ. ಆಗ ನೀವು ಒಂದು ಒಂದು ಅರ್ಧ ಗಂಟೆ ನೀವು ರೀಲ್ಸ್ ನೋಡ್ಬೋದು, ಅದಾದಮೇಲೆ ನೋಡೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಮೈಂಡಿಗೆ ಅಷ್ಟು ಇನ್ಫಾರ್ಮೇಷನ್ ಪ್ರಾಸೆಸ್ ಮಾಡೋಕ್ಕಾಗಲ್ಲ. ಈಗಾಗಲೇ ನೀವೆಲ್ಲ ಲೇಖಕರು, ಓದುಗರು ಅವ್ರ ಬಗ್ಗೆ ಎಲ್ಲ ಕೇಳಿದ್ದೀರಾ. ನಾನು ಒಂದು ಸ್ವಲ್ಪ ಅದು ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಹೇಳೋಕ್ಕಾಗುತ್ತಾ ಅಂತ ನೋಡ್ತಾ ಇದ್ದೆ, ಬಟ್ ಎಲ್ಲ ಪಾಯಿಂಟ್ಸ್ ಕವರ್ ಆಗಿದೆ. ಆದರೂ ಟೆಕ್ನಾಲಜಿ, ಎ ಐ ಈ ಸಮಯದಲ್ಲಿ ಓದುಗನಿಗೆ ಆಯ್ಕೆಗಳು ಜಾಸ್ತಿಯಾಗಿ ಓದು ಕಡಿಮೆ ಆಗ್ತಾ ಇದೆ ಅನ್ನೋದು ಈ ವೇದಿಕೆ ನೋಡಿದ್ರೆ ಅಥವಾ ಈ ಸಭಾಂಗಣ ನೋಡಿದ್ರೆ ಸುಳ್ಳು ಅನಿಸ್ತಾ ಇದೆ. ಅದಕ್ಕೆ ರೀಸನ್ನು ಇದೆ. ವೀರಾಂಬುದಿ ಸರ್ ಹೇಳುವಾಗ ಹೇಳಿದ್ರು, ಏನಂದರೆ ಸೀರಿಯಲ್ಗಳು ಬಂದು ಡಿಜಿಟಲ್ ಮೀಡಿಯಾ ಎಲ್ಲ ಬಂದು ಅದು ನಮ್ಮ ಓದನ್ನ ಬರಹನ್ನ ಆವರಿಸ್ಕೊಂಡ್ಬಿಡ್ತು ಅಂತ. ಬಟ್ ಈಗ ಆ ಸೈಕಲ್ಲು ರಿವರ್ಸ್ ಆಗೋ ಚ ಸಮಯ ಬರ್ತಾ ಇದೆ. ಈಗ ನಾವು ಬಹಳಷ್ಟು ಜನ, ನಂತರನೇ ಬಹಳಷ್ಟು ಜನ ಈ ಟೆಕ್ನಾಲಜಿ ಡಿಜಿಟಲಲ್ಲೇ ನಾವು ನಮ್ಮ ದಿನದ ಬಹುತೇಕ ಸಮಯನ ಕಳೆಯೋದ್ರಿಂದ ಅದರಿಂದ ಆಚೆ ಹೇಗೆ ಬರೋದು ಅಂತ ಹುಡುಕ್ತಾ ಇರ್ತೀವಿ. ಅದು ಎಲ್ಲರಿಗೂ ಈಗ ಅಪ್ಲೈ ಆಗುತ್ತೆ. ಆಗ ನೀವು ಒಂದು ಒಂದು ಅರ್ಧ ಗಂಟೆ ನೀವು ರೀಲ್ಸ್ ನೋಡ್ಬೋದು, ಅದಾದಮೇಲೆ ನೋಡೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಮೈಂಡಿಗೆ ಅಷ್ಟು ಇನ್ಫಾರ್ಮೇಷನ್ ಪ್ರಾಸೆಸ್ ಮಾಡೋಕ್ಕಾಗಲ್ಲ, ನಿಮಗೆ ಬೇಸತ್ತೋಗ್ತೀರಾ. ಸೊ ನೆಕ್ಸ್ಟು ನೀವು ನೆಕ್ಸ್ಟ್ ಗ್ರ್ಯಾಜುವಲಿ ಬಂದು ಏನಾಗುತ್ತೆ ಅಂದರೆ, ಅದ್ರ ಬದಲು ಒಂದು you want to slow down everything. ಯಾಕಂದರೆ ತುಂಬ ಇನ್ಫಾರ್ಮೇಷನ್ನ ನಮಗೆ ಗ್ರಹಿಸೋಕ್ಕಾಗಲ್ಲ. ಸೊ ಅದು ನ್ಯಾಚುರಲ್ ಆಗೇ ನಾವು ನೆಕ್ಸ್ಟು ಒಂದು ಆರ್ಟಿಕಲ್ ಓದ್ಬೋದು, ಒಂದು ಐದು ನಿಮಿಷ ಓದ್ಬೋದು, ಈ ಥರ. ಸೊ ನಾವು ಓದೋದು ಏನಕ್ಕೆ ಮುಖ್ಯ ಆಗ್ತಾ ಇದೆ, ಅದು ಮುಖ್ಯ ಆಗುತ್ತೆ ಕೂಡ ಫ್ಯೂಚರಲ್ಲಿ. ಏನಕ್ಕೆ ಅಂದರೆ ನಾವು ಸಮಯ ಹೋಗ್ತಾ ಇರೋ ಸ್ಪೀಡ್ನ ಕಡಿಮೆ ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ಅಟೆನ್ಷನ್ ಆಗಲಿ ಫೋಕಸ್ ಆಗಲಿ it is divided, we are not able to focus. ಅದನ್ನು ನಿಧಾನ ಮಾಡೋಕ್ಕಿರೋ ತುಂಬ ಬೆಸ್ಟ್ ಮೆಕ್ಯಾನಿಸಮ್ ಅಂದರೆ ಓದೋದೇ ಅಂತ ಅನಿಸುತ್ತೆ. ನಾನು ಪ್ರಾಕ್ಟಿಕಲಾಗಿ ಸುಮಾರು ರೀತಿಯಲ್ಲಿ ಓದೋಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ, ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ. ಬಟ್ ಓದು as such is a very good healer, it's therapeutic. And ನಾವು ಎಲ್ಲರೂ ಇಲ್ಲಿ ಸೇರಿರೋದು ನನಗೆ ತುಂಬ ಖುಷಿಯಾಗತ್ತೆ. ಆಮೇಲೆ ಇನ್ನೊಂದು ಅಪರಿಚಿತ ಓದುಗರ ಗುಂಪದ ಒಂದು ಅಡ್ವಾಂಟೇಜ್ ಏನಿದೆ ಅಂದರೆ, ಬೇರೆಯವ್ರು ಏನು ಓದ್ತಾ ಇದ್ದಾರೆ, ಇವ್ರು ಏನು ಓದ್ತಾ ಇದ್ದಾರೆ, ಅವ್ರೇನು ಬರೀತಾ ಇದ್ದಾರೆ ಅನ್ನೋ ಚರ್ಚೆ ಜೊತೆಗೆ ಏನು ಓದ್ತಾ ಇದ್ದಾರೆ, ಯಾವ್ಯಾವ ಪಾಯಿಂಟ್ ಗ್ರಹಿಸ್ತಾ ಇದ್ದಾರೆ, ಆಮೇಲೆ ನಾನು ಹೇಗೆ ನಾನು ಅರ್ಥ ಮಾಡ್ಕೊಂಡಿರೋದನ್ನ ಹೇಗೆ ಆ, ವಿಚಾರ ವಿನಿಮಯ ಮಾಡ್ಕೊಳ್ಬೋದು, ಅದಕ್ಕೊಂದು ವೇದಿಕೆ ಸಿಗ್ತಾ ಇದೆ. ಎಷ್ಟೊಂದು ಕೃತಿಗಳಲ್ಲಿ ಆ, ಎಷ್ಟೊಂದು ವಿಷಯಗಳ ಗ್ರಹಿಕೆ ಆಗಿರಲ್ಲ. ನಾನು ಒಂದೆರಡು ಸರಿ ನಾನು ಕಬ್ಬನ್ ಪಾರ್ಕಲ್ಲಿ ನೋಡಿದಾಗ ಎಲ್ಲ ಕೃತಿಗಳನ್ನ ಒಂದು ಒಂದೂವರೆ ತಾಸು ಓದಿ ಬಂದು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಸೊ ಅದು ಒಂದು ಮುಕ್ತವಾದ ಚರ್ಚೆ, ಅದಕ್ಕೇನು ಫೋಕಸ್ಡ್ ಚರ್ಚೆ ಇರಲ್ಲ. ಆ ಥರ ಚರ್ಚೆಗಳು ತುಂಬ ಇನ್ಸೈಟ್ಫುಲ್ ಆಗಿರುತ್ತೆ. ಅಲ್ಲಿ ಯಾರು ತುಂಬ ಪ್ರಿಪೇರ್ ಆಗಿ ಏನು ಬಂದಿರಲ್ಲ. ಆ, ಅಲ್ಲಿ ಓದಿ ಏನು ಗ್ರಹಿಕೆ ಆಗಿರುತ್ತೆ ಅದು ಕಾಮನ್ ರೀಡರ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ತುಂಬ ಫ್ರೂಟ್ಫುಲ್ ಅಂತ ಅನ್ಸುತ್ತೆ. ಸೊ ಓದೋ ಪ್ರಕ್ರಿಯೆನ ತುಂಬ ಕ್ಯಾಲ್ಕುಲೇಟಿವ್ ಆಗಿ ಮಾಡೋ ಆ, ಏನು ಅವಶ್ಯಕತೆ ಇರಲ್ಲ. It has become a natural selection already, and I think I am very very confident that in future ಮುಂದೆನೂ ಸಹಿತ ಆ, ಓದೋರ್ ಸಂಖ್ಯೆ ಜಾಸ್ತಿ ಆಗೋದೇ ಲಕ್ಷಣಗಳು ಕಾಣ್ತಾ ಇದೆ. ಆ, ನಮ್ಮಲ್ಲಿ ಪುಸ್ತಕಗಳಿಗೆ, ಪಬ್ಲಿಷರ್ಸ್ಗೆ ಏನೂ ಕಡಿಮೆ ಇಲ್ಲ, ಎಲ್ಲ ಅತ್ಯುತ್ತಮವಾದ ಪುಸ್ತಕಗಳು ಬರ್ತಾ ಇದ್ದಾವೆ. ಆಲ್ಮೋಸ್ಟ್ ಪ್ರತಿ ವಾರನೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಇದ್ದೇ ಇರ್ತವೆ. ಆಮೇಲೆ ಡಿಜಿಟಲ್ ಮೀಡಿಯಾದಲ್ಲೂ ಎಲ್ಲರೂ ಪುಸ್ತಕಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್, ನಾನು ಮೊನ್ನೆ ಒಂದು ರಿಪೋರ್ಟ್ ಓದ್ತಾ ಇದ್ದೆ, ಫೋರ್ಬ್ಸ್ ಪಬ್ಲಿಷ್ ಮಾಡಿರೋದು. ಅದರಲ್ಲಿ ಗುಡ್ ರೀಡ್ಸ್ ಅಂತ ಒಂದು ಪೋರ್ಟಲ್ ಇದೆ, ಅದು ಅಮೆಝಾನ್ ಕಂಪ್ನಿ ಕೊಂಡ್ಕೊಳ್ತು. ಅದರಲ್ಲಿ ಯಾರು ಪುಸ್ತಕ ಓದ್ತಾರೆ ಅವರು ರಿವ್ಯೂಗಳೆಲ್ಲ ಬರೀತಾರೆ. ಅದರಲ್ಲಿ ಮಿಲಿಯನ್ ಗಟ್ಟಲೆ ರಿವ್ಯೂಗಳು ಆಲ್ರೆಡಿ ಇದೆ. ಅದರಲ್ಲಿ ಅಮೇರಿಕಾದಲ್ಲಿ ಸುಮಾರು ಮೂವತ್ತೈದು ಮಿಲಿಯನ್ ಮೆಂಬರ್ಸ್ ಇದ್ದಾರೆ. ಸೆಕೆಂಡ್ ಸ್ಥಾನದಲ್ಲಿ ಆ, ಭಾರತ ಇದೆ. ಇಪ್ಪತ್ ಇಪ್ಪತ್ತಾರು ಮಿಲಿಯನ್ ಜನ ಮೆಂಬರ್ಸ್ ಇದ್ದಾರೆ. ಬಹುಶಃ ತುಂಬ ಜನ ಅಲ್ಲಿ ರಿಜಿಸ್ಟರ್ ಆಗಿರಲ್ಲ, ನಾನು ಮೆಂಬರ್ ಆಗಿದ್ದೀನಿ, ಬಟ್ ತುಂಬ ಜನ ಆಗಿರಲ್ಲ. ಆ, ನಾವು ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ, ಆ ಡಿಜಿಟಲ್ ಹೇಗೆ ಬೆನಿಫಿಟ್ ಆಗುತ್ತೆ ಅಂದರೆ, ನಮ್ಮಲ್ಲೂ ಒಂದು ಆ ಥರ ಫೋರಮ್ ಕ್ರಿಯೇಟ್ ಆಗಿ ಆ, ಒಂದು ಯಾವ ವಾಲ್ಯೂಮಲ್ಲಿ ನಮ್ಮ ಪುಸ್ತಕಗಳು ಆ, ಹೋಗ್ತಾ ಇದ್ದಾವೆ, ಎಷ್ಟು ಜನ ಓದ್ತಾ ಇದ್ದಾರೆ, ಆ- ಆ ಮತ್ತೆ ಅತ್ಯುತ್ತಮವಾದ ಪುಸ್ತಕಗಳು ಯಾವ್ಯಾವು ಅಂದರೆ ಓದೋರ ರಿವ್ಯೂಸ್ ಮೇಲೆ ಅದೊಂದು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಗಬೇಕಾಗಿದೆ. ಶೀಘ್ರದಲ್ಲೇ ಆಗುತ್ತೆ ಅದು. ನ್ಯಾಚುರಲಿ ಥಿಂಗ್ಸ್ are happening. ಅದು ಯಾರಾದರೂ ಇನಿಷಿಯೇಟಿವ್ ತೊಗೊಂಡು ಮಾಡೇ ಮಾಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ, ಒಂದು you will get a standard place to refer, reference ಥರ ನಿಮಗೆ ಸಿಗುತ್ತೆ. ಈಗ ಇಲ್ಲ ಅಂದರೆ ಏನಾಗುತ್ತೆ, ತುಂಬ ಕನ್ನಡದಲ್ಲಿ ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಪುಸ್ತಕಗಳು ರಿಲೀಸ್ ಆಗುವಾಗ, ಆಮೇಲೆ ಅಲ್ಲದೆ ಹಳೆ ಪುಸ್ತಕಗಳು ಇರ್ತವೆ. ಸೊ ಯಾವುದು ಓದಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲಿ better to start somewhere and you will figure out ಯಾವುದು ಓದಬೇಕು ಅನ್ನೋದು ನಮ್ಮ ಆಸಕ್ತಿ ಮತ್ತು ನಮ್ಮ ಆಲೋಚನೆಗಳಿಗೆ ಆ, ಹೊಂದೋ ಥರ ನೀವೇ ಹು- ಹುಡ್ಕೊಳ್ತೀರ. ಸೊ ಆದರೆ ಇದೆಲ್ಲ ಮಾಡೋಕ್ಕೆ ಒಂದು ಇದರಲ್ಲೇನು ಗಿಮಿಕ್ ಇಲ್ಲ, ನಾವು ಯಾರಿಗೋ ತೋರಿಸ್ಬೇಕಾಗಿ ಮಾಡಬೇಕಾಗಿಲ್ಲ. ಒಂದು ಮುಕ್ತವಾದ ಮನಸ್ಸಿರಬೇಕು, ಒಂದು ಪ್ರಾಮಾಣಿಕವಾದ ಇದಿರಬೇಕು. ನನಗೆ ನಿಜವಾಗ್ಲೂ ಓದೋಕೆ ಇಷ್ಟ ಇದೆ ಅಂದರೆ ಅಥವಾ ಬರೆಯೋಕೆ ಇಷ್ಟ ಇದೆ ಅಂದರೆ ಮಾತ್ರ ಮಾಡೋ ಅಂತ ಪ್ರಕ್ರಿಯೆ. ಆ, ಬೇರೆಯವ್ರನ್ನ ಮೆಚ್ಚೋಕ್ಕೆ ಎರಡು ದಿವಸ ಮಾಡ್ಬೋದು, ಮೂರು ದಿವಸ ಮಾಡ್ಬೋದು. ಒಂದು ಮೆಡಿಟೇಟಿವ್ ಸ್ಟೇಟ್ ಹೋಗಬೇಕು ಓದೋದ್ರಿಂದ, ಬರೆಯೋದ್ರಿಂದ ಅಂತ ಹೇಳಿದ್ರೆ ಅದು ತುಂಬ ಓಪನ್ ಮೈಂಡೆಡ್ ಆಗಿ ತುಂಬ ಪ್ರಾಮಾಣಿಕವಾಗಿ ಮಾತ್ರ ಮಾಡಬೇಕು. ಸೊ ಇದು ಯಾವುದೇ ಕೆಲಸ ಮಾಡೋಕ್ಕೂ ಅಪ್ಲೈ ಆಗುತ್ತೆ, more so with reading and writing, because it's not very easy. So ಆ ಕನ್ವಿಕ್ಷನ್ನು, ಪ್ಯಾಷನ್ನು ನಿಮ್ಮಲ್ಲಿ ಎಲ್ಲರಲ್ಲೂ ಕಾಣ್ತಾ ಇದೆ. ಅದು ಹೀಗೆ ಕಂಟಿನ್ಯೂ ಆಗಲಿ ಅಂತ ಹೇಳಿ ಆ, ನನ್ನ ಎರಡು ಮಾತು ಮುಗಿಸ್ತೀನಿ. ಅಪರಿಚಿತ ತ- ಆ, ಓದುಗರ ತಂಡಕ್ಕೆ, ಅವ್ವ ಪುಸ್ತಕಾಲಯಕ್ಕೆ, ಆ, ಎಲ್ಲರಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.